ಆತ್ಮೀಯ ವಿದ್ಯಾರ್ಥಿಗಳೇ, ಎಲ್ರಿಗೂ ನಮಸ್ಕಾರ. ಈ ದಿನದ ವಿಡಿಯೋಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಈ ದಿನದ ವಿಡಿಯೋನಲ್ಲಿ ನಿಮ್ಮ ಎಸ್ ಎ ಒನ್ ಪರೀಕ್ಷೆಗೆ ಯಾವ ರೀತಿ ನೀವು ಸಿದ್ಧತೆಯನ್ನ ನಡೆಸಬೇಕು ಅಂತ ಹೇಳಿ ತಿಳಿಸ್ಕೊಡ್ತಾನೆ. ಇನ್ನೇನು ಕೆಲವೇ ಕೆಲವು ದಿನಗಳಲ್ಲಿ ನಿಮ್ಮ ಎಸ್ ಎ ಒನ್ ಪರೀಕ್ಷೆಗಳು ಪ್ರಾರಂಭವಾಗ್ತಾ ಇದೆ. ಇನ್ನ ಮೊನ್ನೆ ಮೊನ್ನೆ ತಾನೇ ಶಾಲೆಗಳು ಪ್ರಾರಂಭವಾದಂಗಿತ್ತು, ಆದ್ರೆ ಈಗಾಗಲೇ ಎಸ್ ಎ ಒನ್ ಪರೀಕ್ಷೆಯನ್ನ ಬರೆಯೋದಕ್ಕೆ ಎಲ್ಲರೂ ಕೂಡ ಸಿದ್ಧತೆಯನ್ನ ನಡೆಸ್ತಾ ಇದ್ದೀರಾ. ಸೊ ಈ ಸಂದರ್ಭದಲ್ಲಿ ಎಸ್ ಎ ಒನ್ ಎಕ್ಸಾಮ್ಗೆ ನೀವು ಯಾವ ರೀತಿ ರೆಡಿ ಆಗ್ಬೇಕು ಅಂತ ಹೇಳಿ ಒಂದಷ್ಟು ಟಿಪ್ಸ್ ಗಳನ್ನ ಕೊಡ್ತೀನಿ. ಪ್ರೈಮರಿ ಸ್ಟೂಡೆಂಟ್ಸ್ ಆಗಿರ್ಬೋದು ಅಥವಾ ಏಯ್ತ್ ನೈನ್ತ್ ಟೆಂತ್ ಸ್ಟೂಡೆಂಟ್ಸ್ ಆಗಿರ್ಬೋದು, ಈ ಟಿಪ್ಸ್ ನ ಅನುಸರಿಸಿದ್ರೆ ನಿಮ್ಗೆ ಒಳ್ಳೆ ಅಂಕಗಳು ಬರುತ್ತೆ ಅಂತ ಹೇಳಿ ಹೇಳ್ತಾ, ಮೊದಲನೇದಾಗಿ ನಿಮ್ಗೆಲ್ಲ ಗೊತ್ತಿರೋ ತರ ಎಸ್ ಎ ಒನ್ ಪರೀಕ್ಷೆಗಳು ಸೆಪ್ಟೆಂಬರ್ ಅಂತ್ಯದಿಂದ ಪ್ರಾರಂಭವಾಗಿ ಅಕ್ಟೋಬರ್ ಆ ಒಂದನೇ ತಾರೀಕಿನೊಳಗೆ ಮುಗಿಯುತ್ತೆ. ಅದಾದ ನಂತರ ನಿಮ್ಗೆ ದಸರಾ ರಜೆ ಇರುತ್ತೆ. ಇವಾಗ ನಾವು ಪ್ರಶ್ನೆ ಪತ್ರಿಕೆ ಸ್ವರೂಪವನ್ನ ನೋಡೋದಾದ್ರೆ, ಆ ಪ್ರೈಮರಿ ವಿದ್ಯಾರ್ಥಿಗಳಿಗೆ ಅಂದ್ರೆ ಎಂಟನೇ ತರಗತಿ ತನಕ ನಲವತ್ತು ಅಂಕಗಳಿಗೆ ಪ್ರಶ್ನೆ ಪತ್ರಿಕೆ ಇರುತ್ತೆ. ಹಾಗೆ ಹತ್ತು ಅಂಕಗಳಿಗೆ ಆ ಮೌಖಿಕ ಪ್ರಶ್ನೆಗಳನ್ನ ಕೇಳ್ತಾರೆ. ಇನ್ನು ಒಂಬತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ ಹತ್ತನೇ ತರಗತಿ ಪ್ರಶ್ನೆ ಪತ್ರಿಕೆ ಮಾದರಿನಲ್ಲೇ ಪ್ರಶ್ನೆ ಪತ್ರಿಕೆ ಇರುತ್ತೆ. ಅಂದ್ರೆ ಪ್ರಥಮ ಭಾಷೆ ಆ ಯಾವ ವಿಷಯವನ್ನ ನೀವು ಆಯ್ಕೆ ಮಾಡ್ಕೊಂಡಿರ್ತೀರೋ ಅದು ನೂರು ಅಂಕಗಳಿಗೆ ಇದ್ರೆ, ಇನ್ನು ಉಳಿದಿರ್ತಕ್ಕಂತಹ ವಿಷಯಗಳು ಎಂಬತ್ತು ಅಂಕಗಳಿಗೆ ಇರುತ್ತೆ. ಹಾಗೆ ಹತ್ತನೇ ತರಗತಿ ವಿದ್ಯಾರ್ಥಿಗಳೇ, ನಿಮ್ಗೂ ಅಷ್ಟೇನೆ ಆ ಗೊತ್ತಿರುತ್ತೆ ನಿಮ್ಗೆ ಪ್ರಥಮ ಭಾಷೆ ವಿಷಯದ ಪರೀಕ್ಷೆ ನೂರು ಅಂಕಗಳಿಗಿದ್ರೆ ಮಿಕ್ಕಿರ್ತಕ್ಕಂತಹ ವಿಷಯದ ಪರೀಕ್ಷೆಗಳೇನಿದಾವಲ್ಲ, English, Hindi, maths, science, social, ಇದು ಎಂಬತ್ತು ಅಂಕಗಳಿಗೆ ಇರುತ್ತೆ. ಹಾಗೆ ನೈನ್ತ್ ಮತ್ತೆ ಟೆಂತ್ ಸ್ಟೂಡೆಂಟ್ಸ್ಗೆ ಓರಲ್ ಇರಲ್ಲ, ಆ ನಿಮ್ಗೆ ಪ್ರಾಜೆಕ್ಟ್ ಅನ್ನ ಕೊಟ್ಟಿರ್ತಾರೆ. ಇವಾಗ ಆ ಪರೀಕ್ಷೆ ಇನ್ನೇನು ಕೆಲವು ದಿನ ಇದೆ, ಈ ಟೈಮಲ್ಲಿ ನೀವು ಯಾವ ರೀತಿ ಪ್ರಿಪೇರ್ ಆಗ್ಬೇಕು ಅಂತ ಹೇಳಿದ್ರೆ, ಆ ನಿಮ್ಮ ಎಸ್ ಎ ಒನ್ ಎಕ್ಸಾಮ್ಗೆ ನಿಮ್ಗೆ ಏನು ಪಾರ್ಟ್ ಒನ್ ಅಂತ ಹೇಳಿ ಒಂದು ಟೆಕ್ಸ್ಟ್ ಬುಕ್ ಕೊಟ್ಟಿದ್ದಾರಲ್ವಾ, ಆ ಪಾರ್ಟ್ ಒನ್ ಟೆಕ್ಸ್ಟ್ ಬುಕ್ ಅಲ್ಲಿ ಇರ್ತಕ್ಕಂತಹ ಎಲ್ಲಾ ಪಾಠಗಳು, ಎಲ್ಲಾ ಪದ್ಯಗಳು, ಹಾಗೆ ಎಲ್ಲಾ ಸಪ್ಲಿಮೆಂಟರಿ ರೀಡಿಂಗ್, ಇನ್ನ ಕೋರ್ ಸಬ್ಜೆಕ್ಟ್ ಗೆ ಬಂದ್ರೆ ಎಲ್ಲಾ ವಿಷಯ ಕೂಡ ಇರುತ್ತೆ. ಅಂದ್ರೆ ಎಲ್ಲಾ ಲೆಸನ್ಸ್ಗಳು ಕೂಡ ಆ ನಿಮ್ಮ ಪರೀಕ್ಷೆಗೆ ಇರುತ್ತೆ. ಹಾಗಾಗಿ ಎಲ್ಲವನ್ನ ಕೂಡ ನೀವು ಪ್ರಿಪೇರ್ ಆಗ್ಬೇಕು. ಅದರಲ್ಲೂ ಟೆಂತ್ ಸ್ಟ್ಯಾಂಡರ್ಡ್ ಸ್ಟೂಡೆಂಟ್ಸ್ ಬೋರ್ಡ್ ಇಂದ ನಿಮ್ಗೆ ಕ್ವಶನ್ ಪೇಪರ್ ಬಂದಿರೋದ್ರಿಂದ ನೀವೇನ್ ಮಾಡ್ಬೇಕು ಅಂತ ಹೇಳಿದ್ರೆ ಎಲ್ಲಾ ಕಂಟೆಂಟ್ಗೂ ಕೂಡ ಸಿದ್ಧತೆಯನ್ನ ನಡೆಸಬೇಕು. ಪಾರ್ಟ್ ಒನ್ ಬುಕ್ ಅಲ್ಲಿ ಯಾವ್ದ್ಯಾವ್ದು ಗ್ರಾಮರ್ ಇದೆ ಅಥವಾ ಯಾವ್ದು ಲೆಸನ್ ಇದೆ ಎಲ್ಲದಕ್ಕೂ ಕೂಡ ನೀವು ಸಿದ್ಧತೆಯನ್ನ ನಡೆಸಬೇಕಾಗುತ್ತೆ. ಹಾಗೇನೆ ಆ ಯಾರೆಲ್ಲ ಒಂಬತ್ತನೇ ತರಗತಿ ಓದ್ತಾ ಇದ್ದೀರೋ ಆ ನಿಮಗೆ ಆ ಈ ಪರೀಕ್ಷೆ ಹೊಸದು. ಯಾಕಂತ ಹೇಳಿದ್ರೆ ಇಷ್ಟು ದಿನ ನೀವು ಕೂಡ ನಲ್ವತ್ತು ಮಾರ್ಕ್ಸ್ಗೆ ಪರೀಕ್ಷೆಯನ್ನ ಬರೀತಾ ಇದ್ರಿ. ಆದ್ರೆ ಈ ಸರಿ ಹತ್ತನೇ ತರಗತಿ ಪ್ರಶ್ನೆ ಪತ್ರಿಕೆ ಸ್ವರೂಪ ಹೇಗಿರುತ್ತೋ ನಿಮ್ಮ ಪ್ರಶ್ನೆ ಪತ್ರಿಕೆ ಸ್ವರೂಪ ಕೂಡ ಹಾಗೆ ಇರುತ್ತೆ. ನೀವು ಕೂಡ ನೂರು ಅಂಕಗಳಿಗೆ ಪರೀಕ್ಷೆಯನ್ನ ಎದುರಿಸಲಿದ್ದೀರಿ ಪ್ರಥಮ ಭಾಷೆ, ಹಾಗೆ ಉಳಿದಿರ್ತಕ್ಕಂತಹ ವಿಷಯಗಳು ಎಂಬತ್ತು ಮಾರ್ಕ್ಸ್ಗೆ. ಇಲ್ಲಿ ನೀವು ಗಮನಿಸಬೇಕಾದಂತ ಅಂಶಗಳು ಏನು ಅಂತ ಹೇಳೋದು, ಕಳೆದ ವರ್ಷದ ಪ್ರಶ್ನೆ ಪತ್ರಿಕೆಗಳನ್ನ ಇಸ್ಕೊಂಡ್ ನೋಡಿ ನಿಮ್ಮ ಸೀನಿಯರ್ಸ್ ಹತ್ರ, ಹಾಗೆ ಆಲ್ರೆಡಿ ನಿಮ್ಮ ಟೀಚರ್ಸ್ ಕೂಡ ಹೇಳಿರ್ತಾರೆ ಕ್ವಶನ್ ಪೇಪರ್ ಪ್ಯಾಟರ್ನ್ ಯಾವ ತರ ಇದೆ ಏನು ಅಂತ ಹೇಳಿ. ಅದ್ರಲ್ಲೂ ಪ್ರಥಮ ಭಾಷೆ ಕನ್ನಡ ವಿಷಯಕ್ಕೆ ಸಂಬಂಧಿಸಿದಂತೆ ಹೇಳೋದಾದ್ರೆ ತುಂಬಾನೇ ಮೇನ್ ಇರುತ್ತೆ. ಟೋಟಲ್ ಆಗಿ ಫಾರ್ಟಿ ಫೈವ್ ಕ್ವಶನ್ಸ್ ಇರುತ್ತೆ. ಇರ್ತಕ್ಕಂಥ ಲಿಮಿಟೆಡ್ ಟೈಮ್ ಅಲ್ಲಿ ನೀವು ಎಲ್ಲಾ ಪ್ರಶ್ನೆಗೂ ಕೂಡ ಆನ್ಸರ್ ಮಾಡೋದು ತುಂಬಾನೇ ಮುಖ್ಯ ಆಗಿರುತ್ತೆ. ಹಾಗೆ ಆ ಇನ್ನೊಂದು ವಿಷಯ ಅಂತ ಹೇಳಿದ್ರೆ, ಇಷ್ಟು ದಿನ ನೀವೇನ್ ಮಾಡ್ತಿದ್ರಿ, ಫಾರ್ಟಿ ಮಾರ್ಕ್ಸ್ಗೆ ಬರೀತಾ ಇದ್ರಿಂದ ನಿಮ್ಗೆ ಅಷ್ಟೊಂದು ಏನ್ ಟೈಮ್ ಬಗ್ಗೆ ತಲೆ ಕೆಡ್ಸ್ಕೊಳ್ತಿರ್ಲಿಲ್ಲ. ಆದ್ರೆ ಇವಾಗ ನೈನ್ತ್ ಮತ್ತೆ ಟೆಂತ್ ಸ್ಟ್ಯಾಂಡರ್ಡ್ ಸ್ಟೂಡೆಂಟ್ಸ್ ಏನಿದ್ದೀರಾ, ಆ, ನೀವೇನ್ ಮಾಡ್ಬೇಕು ಅಂತ ಹೇಳಿದ್ರೆ ಟೈಮ್ ಕಡೆ ಸ್ವಲ್ಪ ಕಾನ್ಸಂಟ್ರೇಟ್ ಮಾಡ್ಬೇಕು. ಟೈಮ್ ಅಂತೂ ತುಂಬಾನೇ ಶಾರ್ಟೇಜ್ ಬರುತ್ತೆ, ಬರೆಯೋದು ತುಂಬಾ ಇರುತ್ತೆ. ಹಾಗಾಗಿ ಸ್ವಲ್ಪ ಟೈಮ್ ನ ನೋಡ್ಕೊಂಡು ಒಂದೊಂದು ಮೇನ್ಗೆ ಎಷ್ಟೆಷ್ಟು ಟೈಮ್ ಅನ್ನ ಕೊಡ್ಬೇಕು ಅಂತ ಹೇಳಿ ನೀವು ಟೈಮ್ ನ ಫಿಕ್ಸ್ ಮಾಡ್ಕೊಂಡು ಕೊನೆಗೆ ಒಂದ್ ಹತ್ತು ನಿಮಿಷ ಐದ್ ನಿಮಿಷ ಉಳಿಯೋ ತರ ಪ್ಲಾನ್ ಮಾಡ್ಕೊಂಡ್ರೆ ಆ ಟೈಮಲ್ಲಿ ನೀವು ಚೆಕ್ ಮಾಡ್ಬೋದು ನಿಮ್ಮ ಆನ್ಸರ್ಸ್ ನ. ಹಾಗೆ ಆ ಟೆಂತ್ ಸ್ಟ್ಯಾಂಡರ್ಡ್ ಸ್ಟೂಡೆಂಟ್ಸ್ ಏನ್ ಮಾಡ್ಬೇಕಂತ ಹೇಳಿದ್ರೆ, ಆ ಬೋರ್ಡ್ ಇಂದ ಹಲವಾರು ಪ್ರಶ್ನೆ ಪತ್ರಿಕೆಗಳನ್ನ ಪರಿಚಯಿಸಿದ್ದಾರೆ. ಆನ್ಯುವಲ್ ಎಕ್ಸಾಮ್ ಪ್ರಶ್ನೆ ಪತ್ರಿಕೆಗಳು ಕೂಡ ಆಗಿರ್ಬೋದು, ಅವುಗಳನ್ನ ಕೂಡ ನೀವು ತೆಗೆದುಕೊಂಡು ಪ್ರಾಕ್ಟೀಸ್ ಮಾಡ್ಬೋದು. ಗ್ರಾಮರ್ ಅಂತೂ ಸೇಮ್ ಇದ್ದೇ ಇರುತ್ತೆ. ಇನ್ನ ಏನು ಪಾರ್ಟ್ ಒನ್ ಬುಕ್ ಅಲ್ಲಿ ಯಾವ್ಯಾವ ಲೆಸನ್ಸ್ ಇದೆಯಲ್ವಾ, ಆ ಲೆಸನ್ ಇಂದ ಯಾವ್ಯಾವ ಕ್ವಶನ್ಸ್ ಕೊಟ್ಟಿದ್ದಾರೆ ಅಂತ ಹೇಳಿ ನೋಡ್ಕೊಳ್ಳಿ. ಅವಾಗ ನಿಮ್ಗೊಂದು ಐಡಿಯಾ ಬರುತ್ತೆ, ಈ ಕ್ವಶನ್ ಇಂಪಾರ್ಟೆಂಟು, ಇದನ್ನ ಕೊಟ್ಟೇ ಕೊಡ್ತಾರೆ ಅಂತ ಹೇಳಿ ನಿಮ್ಗೊಂದು ಐಡಿಯಾ ಬರುತ್ತೆ. ಹಾಗಾಗಿ ಮೇನ್ ಎಕ್ಸಾಮ್ಗೆ ಅಷ್ಟೇ ನೋಡೋದು ಕ್ವಶನ್ ಪೇಪರ್ನ ಅಂತ ಅನ್ಕೋಬೇಡಿ. ಎಸ್ ಎ ಒನ್ ಪರೀಕ್ಷೆಗೂ ಕೂಡ ನೀವು ಆ ಬೋರ್ಡ್ ಇಂದ ಪರಿಚಯಿಸಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆಗಳನ್ನ ನೋಡ್ಕೊಂಡ್ರೆ ಆ ನಿಮ್ಗೆ ಈಸಿ ಆಗುತ್ತೆ. ಹಾಗೆ ನಾನು ಹೇಳ್ದಂಗೆ ಟೈಮ್ ಮ್ಯಾನೇಜ್ ಕಡೆ ಆ, ಸ್ವಲ್ಪ ಗಮನ ಕೊಡ್ಬೇಕು. ಮತ್ತೆ ನೈನ್ತ್ ಟೆಂತ್ ಸ್ಟೂಡೆಂಟ್ಸ್ ಯಾರೆಲ್ಲ ಇದ್ದೀರಾ, ನಿಮ್ಮ ಇಂಟರ್ನಲ್ ಮಾರ್ಕ್ಸ್ಗೆ ಎಸ್ ಸಿ ಒನ್ ಪರೀಕ್ಷೆಯ ಅಂಕಗಳು ಆಡ್ ಆಗುತ್ತೆ. ಹಾಗಾಗಿ ನೀವೇನ್ ಮಾಡ್ಬೇಕು, ನೆಗ್ಲೆಕ್ಟ್ ಮಾಡಬಾರ್ದು. ಎಲ್ರು ಕೂಡ ಚೆನ್ನಾಗಿ ಓದ್ಬೇಕು, ಚೆನ್ನಾಗಿ ಎಸ್ ಸಿ ಒನ್ ಪರೀಕ್ಷೆಯನ್ನ ಬರೀಬೇಕು. ಆದ್ರೆ ಇನ್ನೊಂದ್ ನೆನ್ಪಿಟ್ಕೊಳ್ಳಿ, ಇಷ್ಟ ದಿನ ಈಗಾಗ್ಲೇ ಎಫ್ ಎ ಒನ್ ಬರ್ದಿದ್ದೀರಾ, ಎಫ್ ಎ ಟೂ ಬರ್ದಿದ್ದೀರಾ. ಸೊ ಅಲ್ಲೇನಂದ್ರೆ ನಿಮ್ಗೆ ಲಿಮಿಟೆಡ್ ಲೆಸನ್ಸ್ ಇರ್ತಿತ್ತು. ಅಂದ್ರೆ ಒಂದ್ ಮೂರ್ ಲೆಸನ್, ನಾಲ್ಕ್ ಲೆಸನ್, ಐದ್ ಲೆಸನ್ ಈ ತರ ಇರ್ತಿತ್ತು. But S A one exam ಅಂತ ಹೇಳಿ ಬಂದಾಗ ನಿಮಗೆ part one text book full ಇರುತ್ತೆ. ಅಂದ್ರೆ ಮಿನಿಮಮ್ ಏನಿಲ್ಲ ಅಂದ್ರೆ ಒಂದ್ ಹತ್ತು ಲೆಸನ್, ಹನ್ನೆರಡು ಲೆಸನ್, ಹದಿನೈದು ಲೆಸನ್ ಕೆಲವೊಂದ್ ಸಬ್ಜೆಕ್ಟ್ ಅಲ್ಲಿ. ಈ ತರ ಇದ್ದಾಗ ಓದಿದನ್ನೆಲ್ಲ ಸ್ವಲ್ಪ ನೆನ್ಪಿಟ್ಕೊಳ್ಳೋದಕ್ಕೆ ಕಷ್ಟ ಆಗುತ್ತೆ. ಹಾಗಾಗಿ ನಿಮ್ಗೆ ಯಾವುದು ಕಷ್ಟ ಅಂತ ಹೇಳಿ ಅನ್ಸುತ್ತೋ ಓದುವಾಗ ಅದನ್ನ ಪೆನ್ಸಿಲ್ ಅಲ್ಲಿ ಟಿಕ್ ಮಾಡ್ಕೊಳ್ಳಿ. ಅದನ್ನ ಮತ್ತೆ ಮತ್ತೆ ನೀವು ರಿಕಾಲ್ ಮಾಡ್ಕೊಂಡು ರಿವೈಸ್ ಮಾಡ್ಕೊಂಡಾಗ ಏನಾಗುತ್ತೆ, ಆ ಪ್ರಶ್ನೆ ಕೂಡ ಸುಲಭ ಆಗುತ್ತೆ ಅಂತ ಹೇಳಿ ಹೇಳ್ತಾ ಇದ್ದೀನಿ. ಹಾಗೇನೆ ಮತ್ತೆ ಇನ್ನೊಂದು ಗಮನಿಸಬೇಕಾದಂತಹ ವಿಷಯ ಏನು ಅಂತ ಹೇಳಿದ್ರೆ, ಆ ನೀವೇನು ಎಸ್ ಎ ಒನ್ ಪರೀಕ್ಷೆ ಬರೀತಾ ಇದ್ದೀರಲ್ವಾ, ಆ ನಿಮ್ಮ ಅಕ್ಷರಗಳು ದುಂಡಾಗಿರ್ಬೇಕು. ಯಾಕಂತ ಹೇಳಿದ್ರೆ ಓದೋದಕ್ಕೆ ಆ ಬೇರೆಯವ್ರಿಗೆ ಅರ್ಥ ಆಗ್ಬೇಕು ತಾನೆ. ಹಾಗಾಗಿ ನೀಟಾಗಿರ್ಬೇಕು. ನಿಮ್ಮ ಪೇಪರ್ ಪ್ರೆಸೆಂಟೇಶನ್ ಕೂಡ ಅಷ್ಟೇನೆ. ತುಂಬಾ ವಿದ್ಯಾರ್ಥಿಗಳು ಕಾರ್ಟ್ ಮಾಡ್ತೀರಾ, ತಪ್ಪ ತಪ್ಪು ಬರೀತೀರಾ, ಅದರಲ್ಲೂ ಭಾಷಾ ವಿಷಯಗಳ ತುಂಬಾನೇ ಸ್ಪೆಲ್ಲಿಂಗ್ ಮಿಸ್ಟೇಕ್ಸ್ ಇರುತ್ತೆ. ಇದನ್ನ ಕೊಟ್ಟೇ ಕೊಡ್ತಾರೆ ಅಂತ ಹೇಳಿ ಕೆಲವೊಂದು ಕಂಟೆಂಟ್ಗಳು ನಿಮಗೆ ಗೊತ್ತಿರುತ್ತೆ, ಅದನ್ನ ನೀಟಾಗಿ ಬರ್ದು ಬರ್ದು ಪ್ರಾಕ್ಟೀಸ್ ಮಾಡಿ. ಸ್ಪೆಲ್ಲಿಂಗ್ ಮಿಸ್ಟೇಕ್ಸ್ ಅಲ್ಲೇ ಮಾರ್ಕ್ಸ್ ಹೋಗ್ಬಿಡ್ತು ಅಂತ ಹೇಳಿದ್ರೆ ನಾವು ತುಂಬಾನೇ ಸುಲಭವಾಗಿ ಎಲ್ಲಾ ವಿಷಯದಲ್ಲೂ ಕೂಡ ಮಾರ್ಕ್ಸ್ ನ ಕಳ್ಕೊಂಡ್ಬಿಡ್ತೀವಿ. ಹಾಗಾಗಿ ನಿಮ್ಗೆ ಯಾವ್ದು ಟಾಪಿಕ್ಗಳು ಕಷ್ಟ ಅಂತ ಹೇಳಿ ಅನ್ಸುತ್ತೋ ಅದ್ರ ಕಡೆ ಸ್ವಲ್ಪ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಿ. ಹಾಗೆ ಇನ್ನೊಂದು ವಿಷಯ ಏನ್ ಹೇಳ್ಬೇಕಂದ್ರೆ, ಸುಮಾರು ಸ್ಟೂಡೆಂಟ್ಸ್ ಏನ್ ಮಾಡ್ತೀರಾ ಅಂತ ಹೇಳಿದ್ರೆ, ನನ್ಗೆ ಮ್ಯಾಥ್ಸು ಸೈನ್ಸು ತುಂಬಾನೇ ಕಷ್ಟ ತುಂಬಾನೇ ಕಷ್ಟ ಅಂತ ಹೇಳಿ ತುಂಬಾ ವಿದ್ಯಾರ್ಥಿಗಳು ಬರೀ ಯಾವಾಗ್ಲೂ ಅದನ್ನೇ ಓದ್ತಾ ಇರ್ತೀರಾ, ಲ್ಯಾಂಗ್ವೇಜ್ ನ ಸ್ವಲ್ಪ ನೆಗ್ಲೆಕ್ಟ್ ಮಾಡ್ಬಿಡ್ತೀರಾ. ಇಲ್ಲೇನಾಗ್ಬಿಡುತ್ತೆ ನಿಮ್ಗೆ, ಹೇಗಿದ್ರು ಕಷ್ಟ ಸಬ್ಜೆಕ್ಟ್ ಅಲ್ಲಿ ಚೆನ್ನಾಗಿ ಮಾರ್ಕ್ಸ್ ಗಳು ಬರಲ್ಲ, ಈ ಕಡೆ ಲ್ಯಾಂಗ್ವೇಜ್ ಓದ್ಲಿಲ್ಲದಕ್ಕೆ ಇಲ್ಲೂ ಕೂಡ ಮಾರ್ಕ್ಸ್ ಬರಲ್ಲ, ಈ ರೀತಿ ಆಗ್ಬಿಡುತ್ತೆ. ನಿಮ್ಗೆ ಕಷ್ಟ ಅಂತ ಹೇಳಿ ತುಂಬಾನೇ ಅನಿಸ್ತು ಅಂತ ಹೇಳಿದ್ರೆ ಬಿಟ್ಬಿಡಿ, ಲ್ಯಾಂಗ್ವೇಜ್ ನಾದ್ರೂ ಚೆನ್ನಾಗಿ ಓದ್ಕೊಳ್ಳಿ. ಆವಾಗ ನಿಮ್ಮ ಓವರ್ ಟೋಟಲ್ ಪರ್ಸೆಂಟೇಜ್ ಏನಿರುತ್ತಲ್ವಾ ಅದು ಇನ್ಕ್ರೀಸ್ ಆಗುತ್ತೆ. ಅರ್ಥ ಆಗ್ತಿದ್ಯಾ ಮಕ್ಕಳೇ? ಸೊ ಇದಿಷ್ಟು ಒಂದಷ್ಟು ಟಿಪ್ಸ್ಗಳು ನಿಮ್ಮ ಎಸ್ ಎ ಒನ್ ಪರೀಕ್ಷೆಯನ್ನ ಬರೆಯೋದಕ್ಕೆ. ಹಾಗೆ ನೈನ್ತ್ ಸ್ಟ್ಯಾಂಡರ್ಡ್ ಅಂತೂ ತುಂಬಾನೇ ಕೇರ್ಫುಲ್ ಆಗಿರ್ಬೇಕು. ಈ ಸರಿ ನೀವು ಜಾಸ್ತಿ ಅಂಕಗಳಿಗೆ ಪರೀಕ್ಷೆಯನ್ನ ಬರೀತಿದ್ದೀರಾ, ಹಾಗೆ ಫಸ್ಟ್ ಟೈಮ್ ಹಲವಾರು ಮೇನ್ಗಳನ್ನ ಅಟೆಂಡ್ ಮಾಡ್ತಿದ್ದೀರಾ, ಟೈಮ್ ಮ್ಯಾನೇಜ್ಮೆಂಟ್ ಕಡೆ ಕಾನ್ಸಂಟ್ರೇಟ್ ಮಾಡಿ. ಮತ್ತೆ ಈ ಇನ್ನೊಂದು ವಿಷಯ ನೆನಪಾಯ್ತು, ಏನು ಅಂತ ಹೇಳಿದ್ರೆ ಎಸ್ ಎ ಒನ್ ಅಂದ್ರೆ ಬರೆಯೋದು ತುಂಬಾ ಇರುತ್ತೆ. ಹಾಗೆ ಪದೇ ಪದೇ ನೀವು ಅಡಿಷನಲ್ಸ್ ನ ಇಸ್ಕೊಳ್ತಾ ಇರ್ತೀರಾ ಇನ್ವಿಜಿಲೇಟರ್ ಹತ್ರ. ಅವಾಗ ಏನ್ ಮಾಡ್ತೀರಾ, ಕನ್ಫ್ಯೂಸ್ ಆಗ್ಬಿಡುತ್ತೆ ಲಾಸ್ಟಿಗೆ ಅದನ್ನ ಟ್ಯಾಗ್ ಮಾಡುವಾಗ. ನೀವೇನ್ ಮಾಡ್ಬೇಕು, ಫಸ್ಟ್ ಅಡಿಷನಲ್ ಇಸ್ಕೊಂಡ ತಕ್ಷಣ ಅಲ್ಲಿ ರೈಟ್ ಸೈಡ್ ಅಲ್ಲಿ ಒನ್ ಅಂತ ಹೇಳಿ ನಂಬರ್ ಹಾಕಿ, ನೆಕ್ಸ್ಟ್ ಅಡಿಷನಲ್ಗೆ ಟೂ ಅಂತ ಹೇಳಿ ನಂಬರ್ ಹಾಕಿ. ಈ ರೀತಿ ನಾವು ಜೋಡಿಸ್ತಾ ಹೋದಾಗ ಏನಾಗುತ್ತೆ, ಕೊನೆಯಲ್ಲಿ ಒಂದ್ ಐದ್ ನಿಮಿಷ ಇದೆ ಅಂದಾಗ ಆ ಸೀರಿಯಲ್ ನಂಬರ್ಸ್ ನ ನೋಡ್ಬಿಟ್ಟು ನಾವು ಈಸಿಯಾಗಿ ಪಿನ್ ಮಾಡ್ಬೋದು ಅಥವಾ ಟ್ಯಾಗ್ ಮಾಡ್ಬೋದು. ಅವಾಗ ಕನ್ಫ್ಯೂಸ್ ಆಗಲ್ಲ. ಇಲ್ಲ ಅಂತ ಹೇಳಿದ್ರೆ ಏನಾಗುತ್ತೆ, ಅಯ್ಯೋ ಆ ತರ ಈ ತರ ಯಾವ್ದು ಫಸ್ಟ್ ಯಾವ್ದು ಕೊನೆ ಅಂತ ಹೇಳಿ ಕನ್ಫ್ಯೂಸ್ ಆಗ್ಬಿಡುತ್ತೆ. ಮತ್ತೆ ನಿಮ್ಗೆ ಚೆನ್ನಾಗಿ ಗೊತ್ತಿರ್ತಕ್ಕಂಥ ಉತ್ತರಗಳನ್ನ ಮೊದ್ಲು ಬರೀರಿ. ಆ ಕ್ವಶನ್ ನಂಬರ್ ಏನಿರುತ್ತೋ ಅದನ್ನ ನೀಟಾಗಿ ಹಾಕ್ಬಿಟ್ಟು ಬರೀರಿ. ಒಂದೇ ಪ್ರಶ್ನೆಗೆ ಆನ್ಸರ್ ಗೊತ್ತಿಲ್ಲ ಅಂತ ಹೇಳಿ ಯೋಚನೆ ಮಾಡ್ಕೊಂಡು ಕುತ್ಕೊಂಡ್ಬಿಟ್ರೆ ಅಲ್ಲೇ ಅರ್ಧ ಗಂಟೆ ಅಲ್ಲೇ ಕಾಲ್ ಗಂಟೆ ಹೋಯ್ತು ಅಂತ ಹೇಳಿದ್ರೆ ನಿಮ್ಗೆ ಒಂದ್ ನಿಮಿಷ ಕೂಡ ತುಂಬಾನೇ ಇಂಪಾರ್ಟೆಂಟ್. ಇನ್ನ ಎಕ್ಸಾಮ್ ಹಾಲ್ ಅಂತ ಹೇಳಿದ್ರೆ ಯಾರಾದ್ರೂ ಬರ್ತಾನೆ ಇರ್ತಾರೆ. ಸೊ ಬಂದವ್ರ ಕಡೆ ಎಲ್ಲ ನೀವು ಗಮನ ವಹಿಸ್ಬಾರ್ದು. ಟೀಚರ್ ಯಾರಿಗೋ ಏನೋ ಇನ್ಸ್ಟ್ರಕ್ಟ್ ಮಾಡ್ತಿರ್ತಾರೆ, ಅವ್ರನ್ನೇ ನೋಡ್ತಾ ಕುತ್ಕೋಬಾರ್ದು. ಈ ತರ ಎಲ್ಲ ಮಾಡಿದ್ರೆ ನಿಮ್ ಟೈಮೇ ಕಮ್ಮಿ ಆಗುತ್ತೆ, ಎಲ್ಲಾ ಕ್ವಶನ್ಗೂ ಆನ್ಸರ್ ಮಾಡಕ್ ಆಗಲ್ಲ. ಸೊ ಇದಿಷ್ಟು ಬೇಸಿಕ್ ಟಿಪ್ಸ್ಗಳು. ಮತ್ತೆ ಎಕ್ಸಾಮ್ಗೆ ಏನೇನ್ ತಗೊಂಡ್ ಹೋಗ್ಬೇಕು ಥಿಂಗ್ಸ್ ಗಳನ್ನ, ಸ್ಕೇಲು, ಶಾರ್ಪ್ನರು, ಎರೇಸರು, ಸೈನ್ಸ್ ಮತ್ತೆ ಮ್ಯಾಥ್ಸ್ಗೆಲ್ಲ ಬೇಕೇ ಬೇಕಾಗುತ್ತೆ. ಇವುಗಳನ್ನ ತಪ್ಪದೆ ತಗೊಂಡ್ ಹೋಗಿ. ಮತ್ತೆ ಮೇನ್ ಆಗಿ ಇಂಪಾರ್ಟೆಂಟ್ ಆನ್ಸರ್ಸ್ ಯಾವ್ದಿರುತ್ತೋ ಅದನ್ನ ಹೈಲೈಟ್ ಮಾಡ್ತಕ್ಕಂಥದ್ದು, ಅಂಡರ್ಲೈನ್ ಮಾಡ್ತಕ್ಕಂಥದ್ದು, ಒಟ್ಟು ಪೇಪರ್ ಪ್ರೆಸೆಂಟೇಶನ್ ನೀಟಾಗಿರ್ಲಿ, ಅವಾಗ ನೋಡೋದಕ್ಕೂ ಕೂಡ ಅಟ್ರಾಕ್ಟ್ ಆಗಿ ಕಾಣಿಸುತ್ತೆ. ಆ ಹಾಗೆ ವ್ಯಾಲ್ಯೂಯೇಷನ್ ಮಾಡೋದು ಕೂಡ ಖುಷಿ ಆಗುತ್ತೆ ಅಂತ ಹೇಳಿ ಹೇಳ್ತಾ, ಸೊ ಇದಿಷ್ಟು ಎಸ್ ಎ ಒನ್ ಪರೀಕ್ಷೆಗೆ ಸಂಬಂಧಿಸಿದಂತೆ ಒಂದು ಬೇಸಿಕ್ ಟಿಪ್ಸ್ ಅಂತ ಹೇಳಿ ಹೇಳ್ತಾ ವಿಡಿಯೋವನ್ನ ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು.